ಹಿಂದೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ರಾತ್ರಿ ಸರಿಸುಮಾರು ಮೂರು ಗಂಟೆಯ ಸಮಯಕ್ಕೆ ಆಗಮಿಸಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಸಾಲ ಪರಿಕರಗಳನ್ನು ತಂದುಕೊಟ್ಟಿದ್ದಾರೆ. ಸೊ ಇನ್ನು ಎರಡು ದಿನಗಳಲ್ಲಿ ಸೊ ಅದನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೇನೆ. ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮೋಹನ್ ಮತ್ತು ಯತಿರಾಜ್ರವರು ಸೊ ನಮ್ಮ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಸಾಲ ಪರಿಕರಗಳನ್ನು ತಂದುಕೊಟ್ಟಿರ್ತಾರೆ. ಸೊ ಇನ್ನು ಎರಡು ದಿನಗಳಲ್ಲಿ ಸೊ ದೊಡ್ಡಾನೆ ಅಥವಾ ತೋಕೆರೆ ಕುಪ್ಪರೆ ಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಸೊ ಅವ್ರು ತಂದಿರತಕ್ಕಂಥ ಸಾಲ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಬಂಧುಗಳೇ, ಈಗಾಗಲೇ ತಮ್ಗೆ ಗೊತ್ತಿದೆ, ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶ ನಿಷೇಧವಾಗಿರೋದ್ರಿಂದ ಸೊ ಇವರು ನಮ್ಮ ಚಂದದವರು ಇವ್ರು ಏನು ಮಾಡ್ತಿದ್ರು ಅಂದರೆ ಈ ಹಿಂದೆ ಎಲ್ಲ ಸೊ ಅಲ್ಲಿ ತೇಕಾನೆ ಮತ್ತು ಹಳೆಯೂರು ಮತ್ತು ಇಂಡಿಗನಾಥ ಈ ಗ್ರಾಮದ ಅಲ್ಲಿ ಶಾಲೆಯ ವಿದ್ಯಾಭ್ಯಾಸ ಮಾಡ್ತಾರೆ ಮಕ್ಕಳಿಗೆ ಅಂತ ಪ್ರತಿ ವರ್ಷನೂ ಇವರು ಯಾವಾಗೆಲ್ಲ ನಾಗಮಲೆಗೆ ಹೋಗ್ತಿರೋ ಆಗೆಲ್ಲ ತಗೊಂಡೋಗಿ ಕೊಡ್ತಿದ್ವಿ ಸರ್. ಆದರೆ ಈಗ ಪ್ರವೇಶ ನಿಷೇಧ ಆಗಿರೋದ್ರಿಂದ ತಮ್ಮ ಮೂಲಕ ತಲುಪಿಸಿ ಸರ್ ಅಂತಂದ್ಬಿಟ್ಟು ನನ್ನ ಬಳಿ ಇದನ್ನು ತಲುಪಿಸಿ ಕೊಟ್ಟಿದ್ದಾರೆ. ಸೊ ಅದರಿಂದ ಇದನ್ನು ಬೇಗ ಆದಷ್ಟು ಬೇಗ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ. ನಮ್ಮ ಮೋಹನ್ ಮತ್ತು ಯತಿರಾಜ್ರವರು ಅವರು ಅಷ್ಟೇ ನೋಡಿ ಇಲ್ಲಿ ಒಂದಷ್ಟು ಮಕ್ಕಳಿಗೆ ಬೇಕಾದಂತಹ ಅಗತ್ಯ ಸಾಲ ವಸ್ತುಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಓಪನ್ ಮಾಡಿ ಕೊಡ್ರಿ. ಸೊ ಇದಿಷ್ಟು ಪದಾರ್ಥಗಳನ್ನು ಕಳಿಸಿರ್ತಾರೆ. ಸೊ ರಾತ್ರಿ ಸರಿ ಸುಮಾರು ಮೂರು ಗಂಟೆಯ ಸಮಯಕ್ಕೆ ಆಗಮಿಸಿ ಇದಿಷ್ಟು ಪದಾರ್ಥಗಳನ್ನು ವಿತರಿಸಿದ್ರೆ ಇದರಲ್ಲಿ ಒಂದಷ್ಟು ದೊಡ್ಡನೆ ಮಕ್ಕಳಿಗೆ ಕಳಿಸ್ಕೊಡ್ತಕ್ಕಂಥ ಕಾರ್ಯ ಮಾಡ್ತೀನಿ. ಹಾಗೆ ಇನ್ನೊಂದಷ್ಟು ಕೊಪ್ಪರೆ ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಇದು ಓಪನ್ ಮಾಡಿ ಕೊಡ್ರೆ. ಈ ಕ್ರೇನ್ಸ್ ಎಷ್ಟಿದೆ ನೋಡಿ, ಲೆಕ್ಕಕ್ಕೆ ಬೇಗ ಪಟಾರ್ನ ಅದು ಲೆಕ್ಕಕ್ಕೆ. ಚಾಕ್ಲೇಟ್ಸ್ ಹೌದು.
ಹದಿನೆಂಟು ಇದೆ ಅಣ್ಣ.
ಹದಿನೆಂಟು ಇದೆಯಾ? ಹದಿನೆಂಟು, ಓಕೆ. ಹ್ಞೂ ಹದಿನೆಂಟ ಅಲ್ಲಿ ಟೋಟಲ್ ಲೆಕ್ಕಕ್ಕೆ ಇದು ಓಪನ್ ಮಾಡೋಣ. ಇಪ್ಪತ್ತು ಮಾಡ್ಕೋಣ, ದೊಡ್ಡನಿಗೆ ಎತ್ಕೋಣ, ಎರಡು ಎತ್ಕೋಣ, ಎರಡು ಹಾಂ ಇಪ್ಪತ್ತು ಅದು ಅದಕ್ಕೆ ಹಾಕೋಣ ದೊಡ್ಡನಿಗೆ. ಹಾಂ ಎಷ್ಟಿದೆ ಗೌಡ್ರೆ?
ಮೂವತ್ತೈದು.
ಮೂವತ್ತೈದು ಇದೆಯಾ? ಅದರಲ್ಲಿ ಒಂದು ಕೆಲಸ ಮಾಡಿ, ಇದರಲ್ಲಿ ಇಪ್ಪತ್ತು ಎತ್ತಾಕಿ, ಅಲ್ಲಿಗೆ ಇಪ್ಪತ್ತು ಎತ್ತಾಕಿ, ಇಪ್ಪತ್ತು ಪೆನ್ಸಿಲ್ ಎತ್ತಾಕಿ, ಇಪ್ಪತ್ತು ಪೆನ್ಸಿಲು ಇಪ್ಪತ್ತು ಎಲ್ಲ ಇಪ್ಪಿಪ್ಪತ್ತು ಎತ್ಕೊಳ್ಳಿ, ಇಪ್ಪತ್ತು ಪೆನ್ಸಿಲ್ ಎತ್ತಾಕಿ. ಸೊ ಏನು ನಮ್ಮ ಮೋಹನ್ ಮತ್ತು ಇತ್ರೇಜವರು ಇದು ಇಪ್ಪತ್ತು ಇರೋದು ಸರಿ ಕೊಟ್ಟು ಕಳಿಸ್ಬಿಡಿ.
ಹಾಂ, ಇದು ಇದು ಇಪ್ಪತ್ತೈದು ಹಾಕ್ಬೇಕಾ?
ಇದು
ಇಪ್ಪತ್ತೈದು, ಇಪ್ಪತ್ತ ಮೂರದೇ.
ಇದು ಇದು ಇಪ್ಪತ್ತಾಕಲ ಮೆಂಡರ್ ಮೆಂಡರ್ ಇಪ್ಪತ್ತಾಕಲ
ಅದು ಮಡಿಗೆ ಅಲ್ಲೇ ಮಡಿಗೆ, ಅವು ಮಡಿಗೆ ಇಪ್ಪತ್ತು ಹಾಕಡಿ, ಎಲ್ಲ ಇಪ್ಪತ್ತು ಇಪ್ಪತ್ತು. ಅದು ಮೂರು ಅದಲ್ವ, ಹದಿನಾಲ್ಕು ಪುಡಿ ತಗೆ ಗೌಡ್ರೆ, ಹದಿನಾಲ್ಕು ಪುಡಿ ಮೂರು
ಹನ್ನೆರಡು ಹದಿನಾಲ್ಕು ಹದಿನೈದು ಆಯ್ತು. ಇನ್ನು ಐದು ಕೊಡಿ ಮೆಂಡರ್.
ಎಷ್ಟು? ಹದಿನೈದು ಆಯ್ತಾ?
ಹಾಂ,
ಈ ಅದೇ ಜಾಸ್ತಿ ಹೇಳಿದ್ರಲ್ಲ, ಹದಿನೈದು. ಇದು ಮೆಂಡರಲ್ಲ ಇದು.
ಇದು ಇಪ್ಪತ್ತಾಕಲ.
ಹಾಂ, ಅದು ಇಪ್ಪತ್ತು ಹಾಕಿ ಹೇಳ್ತೀನಿ.
ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ನಾಲ್ಕು
ಸೊ ನಮ್ಮ ಮೋಹನ್ ಮತ್ತು ಯತಿರಾಜರವರು ವಿತರಿಸಿರ್ತಕ್ಕಂಥ ಪೆನ್ನು, ಪೆನ್ಸಿಲು, ಬೆಂಡರು ಹಾಕ್ಬಿಡಿ ಹಾಕ್ಬಿಡಿ.
ಹದಿನೆಂಟಿದೆ.
ಅಲ್ಲಿ ನಾನು ಕೊಟ್ಟು ಕಳಿಸ್ತಾ ಇದ್ದೀನಿ.
ಹಾಂ,
ಪೆನ್ನು, ಪೆನ್ಸಿಲು, ಬೆಂಡರು ಈ ಒಂದು ಸಾಮಗ್ರಿಗಳನ್ನು ಸೊ ದೊಡ್ಡಾನೆ ಗ್ರಾಮಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಆ ಪೆನ್ಸಿಲ್ ಹಾಕ್ಬಿಡಿ. ಸೊ ಇಲ್ಲಿ ಕೊಪ್ಪರೆ ಗ್ರಾಮಕ್ಕೆ ನೋಡಿ ಇದಿಷ್ಟು ಪರಿಕರಗಳನ್ನು ಉಳಿಸ್ಕೊಂಡಿದ್ದೀವಿ. ನೋಡಿ ಇದಿಷ್ಟು ಉಳಿಸ್ಕೊಂಡಿದ್ದೀವಿ. ಸೊ ಚಾಕ್ಲೇಟ್ ಸಹ ಇದೆ. ಓಕೆ, ಅದು ದೊಡ್ಡನೆ ತಳಿಸ್ಬಿಡಿ ಅದು. ಹಾಂ, ಅಲ್ಲೇ ಅಡ್ಜಸ್ಟ್ ಮಾಡಿ ಹಾಕ್ಬಿಡಿ. ಹಾಂ, ಅದಕ್ಕೆ ಪ್ಯಾಕ್ ಮಾಡಿಬಿಟ್ಟು. ಸರ್ ಮೋಹನ್ ಸರ್ ನೋಡಿ ಈ ಥರ ಕಳಿಸ್ಕೊಡ್ತಾ ಇದ್ದೀವಿ, ಇದು ದೊಡ್ಡನೇ ಕಳಿಸ್ತಾ ಇದ್ದೀವಿ. ಸೊ ಈ ಚೀಲದಲ್ಲಿ ಇನ್ನೊಬ್ಬರು ಒಂದಷ್ಟು ಸಾಲ ಪರಿಕರ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಆ್ಯಡ್ ಮಾಡಿ ಕಳಿಸ್ತಾ ಇದ್ದೀವಿ ಸರ್. ಸೊ ಹಾಗೆ ಇಲ್ಲಿ ಇದಿಷ್ಟು ನೀವು ಕೊಟ್ಟಿರ್ತಕ್ಕಂಥ ಪದಾರ್ಥನ ಇದಿಷ್ಟು ಇಲ್ಲಿ ಉಳಿಸ್ಕೊಂಡಿದ್ದೀನಿ. ಇದರಲ್ಲಿ ಒಂದಷ್ಟು ಏನು ಇದನ್ನು ಒಂದು ಸ್ವಲ್ಪ ಡಿವೈಡ್ ಮಾಡಿ ಕಳಿಸ್ಕೊಡ್ತೀನಿ ಸರ್. ಇದ್ರಲ್ಲಿ ಅರ್ಧ ಮಾಡಿಬಿಟ್ಟು ಕೊಡ್ರೆ, ಇದಕ್ಕೆ ಹಾಕ್ಬಿಟ್ಟು ಕಳಿಸಿ ಕೊಡ್ರೆ.
ಹ್ಞೂ ಸರಿ,
ಅವ್ರಿಗರ್ಧ ನಿಮ್ಗರ್ಧ, ಎಲ್ಲರಿಗೂ ಅರ್ಧ. ಹಾಂ
ಹ್ಞೂ ಸರಿ.
ಹಾಂ, ಹಂಗೆ ನೋಡಿ ಲೆಕ್ಕ ಹಾಕೊಳ್ಳಿ, ಹಂಗೆ ಲೆಕ್ಕ ಹಾಕ್ಬಿಟ್ಟು ಕಳಿಸಿ.
ಲೆಕ್ಕ ಹಾಕ್ಬೇಕು.
ಒಂದು ಅರ್ಧ ಎತ್ತಾಕಣ ಸಾಕು. ಹಾಂ, ಒಂದು ಅರ್ಧ ತಗೊಳ್ಳಿ. ಹಾಂ, ಓಕೆ, ಅದಷ್ಟು ಹಾಕ್ಬಿಟ್ಟು ಕಳಿಸ್ಬಿಡಿ.
ಸರಿ ಐತೆ ಬಿಡಿ.
ಹಾಂ, ಇದನ್ನ ಎತ್ತಿತ್ತಾಗ ಹಾಕ್ಬಿಡೋಣ. ಓಕೆ, ಇದೆಲ್ಲ ಇವ್ರಿಗೆ. ಹಾಂ, ಅವೆರಡನ್ನ ಎತ್ತಿ ಹಾಕ್ಬಿಡಿ, ಅದಕ್ಕೆ ಚೀಲದೊಳಗೆ ಹಾಕ್ಬಿಟ್ಟು ದೊಡ್ಡನೇ ಕಳಿಸ್ಬಿಡೋಣ.
ಹಾಂ, ಇವೆರಡು.
Okay, fine.
ಸೊ ಇದು ಮೋಹನ್ ಸರ್ ಅವರು ಕೊಟ್ಟಿರ್ತಕ್ಕಂಥ, ಮೋಹನ್ ಸರ್ ಮತ್ತು ಯತಿ ಯತಿರಾಜ್ರವರು ಇದಿಷ್ಟು ಪದಾರ್ಥ ಕೊಟ್ಟಿದ್ದಾರೆ. ಓಕೆ, ಫೈನ್. ಹಾಂ, ಇರಿ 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 ಇರಿ, ಒಂದು ನಿಮಿಷ. ಕ್ಷೇತ್ರ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ನಿಷೇಧವನ್ನು ಮಾಡಿರೋದ್ರಿಂದ ಬಹಳ ಭಕ್ತಾದಿಗಳು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಆದ್ದರಿಂದ ಆ, ನಮ್ಮ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂಥ ದೊಡ್ಡಾನೆ, ತೋಕೆರೆ, ಆ, ಪಡಸಲನಾಥ ಈ ಗ್ರಾಮಗಳಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ. ಈಗಾಗಲೇ ಆ, ಜನರ ಒಂದು ಸಂಕಷ್ಟವನ್ನು ಆಲಿಸಿ ನಮ್ಮ ಚಂದಾದಾರರು ನವೀನ್ ಮತ್ತು ಆ, ಪ್ರಸಾದಣ್ಣ ಹಾಗೆ ಅವಿನಾಶ್ರವರ ಸಹಕಾರದಿಂದ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಪರಿಕರಗಳನ್ನು ತಲುಪಿಸಿರ್ತೀವಿ. ಇಂಡಿಗನಾಥ, ತೇಕಾನೆ, ಪಡ್ಸಲ್ನಾಥ ಮೂರು ಗ್ರಾಮಗಳಿಗೆ ತಲುಪಿಸಿರ್ತೀನಿ. ಆ, ಅದರಂತೆ ಇದನ್ನು ಸಹ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಆಗೋಯ್ತು ಅನ್ನೋಗದ. ಆ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು ಮೋಹನ್ ಮತ್ತು ಯತಿರಾಜ್ರವರು ಸೊ ನಮ್ಮ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ಸಾಲ ಪರಿಕರಗಳನ್ನು ತಂದು ಕೊಟ್ಟಿರ್ತಾರೆ.